ಎಸ್, ಮಹಾನಟಿ ವರ್ಷ ಇದ್ದಾರೆ. ವರ್ಷ ಅವರು ವೇದಿಕೆಗೆ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ನಮ್ಮನ್ನು ಅಳಿಸಿದ್ರು, ಕೊನೆ ತನಕನೂ ಮಾಡಿದ ಅಷ್ಟು ಪಾತ್ರಗಳು ತುಂಬ ಅದ್ಭುತವಾಗಿತ್ತು. ಮಹಾನಟಿ ವರ್ಷ ಆ, ಮಾತಾಡ್ಸ್ತಾ ಹೋಗ್ತೀನಿ. ಹೇಗಿದ್ದೀರಾ?
ನಮಸ್ಕಾರ ರೀ, ನೀವು ಹೆಂಗದೀರಿ?
ಏ, ನಾನು ಕೂಡ ಚೆನ್ನಾಗಿದ್ದೀನಿ. ಹೇಗಿತ್ತು ಜರ್ನಿ? ಜರ್ನಿ ಬಗ್ಗೆ ಹೇಳೋದಾದ್ರೆ?
ಅಯ್ಯೋ, ಒಂದೆರಡು ಮಾತ್ನಾಗಂತೂ ಹೇಳಕ್ ಆಗಂಗಿಲ್ಲ ರೀ. ಭಾಳ ಅಂದ್ರೆ ಭಾಳ ಚಲೋ ಐತ್ರಿ, ನನಗೆ ಭಾಳ ಖುಷಿ ಆತು. ನಾನು ಅದೇ ಎವ್ರಿ ಟೈಮ್ ಹೇಳ್ಬೇಕಂತಂದ್ರೆ ಬರೀ ಒಂದು ಕಾಂಪಿಟೇಷನ್ ಶೋ ಅಲ್ರಿ, ನನ್ನ ಬದುಕು ಕಟ್ಸ್ಕೊಟ್ಟಂಥ ಶೋ ಐತ್ರಿ. ಸೊ ಮೆಗಾ ಆಡಿಷನಿಂದ ಒಂದು ಗೋಲ್ಡನ್ ಟಿಕೆಟ್ ಎಂಟ್ರಿಯಿಂದ ಫಿನಾಲೆ ಟಿಕೆಟ್ ತನ ಜರ್ನಿ ಭಾಳ ಚಲೋ ಇತ್ತು. ಅಂದ್ರೆ ಎಲ್ಲ ಆ್ಯಂಗಲ್ ಒಳಗೆ ರೀ ನನಗೆ ನಾ ಕಲ್ತಿದ್ದು ಐತ್ರಿ, ಆ್ಯಕ್ಟಿಂಗ್ ಒಳಗೆ ನುಲ್ತಿದ್ದು ಅದ, ಓಕೆ ಇದನ್ನ ತಿದ್ಕೋಬೇಕು ಅಂತಂದು. ಸೊ ಹೊರಗಿನ ಜನ ನನ್ನ ಎಕ್ಸೆಪ್ಟ್ ಮಾಡಿದ ರೀತಿ ಒಳಗೂ ಐತ್ರಿ. ಆ್ಯಂಡ್ ನಮ್ಮ ಮನ್ಯಾಗ ನಮ್ಮ ಅವ್ವ ಅಪ್ಪರ್ ಖುಷಿ ಪಟ್ಟಿದ ರೀತಿ. ಸೊ ಒಂದ ಮಾತು ಹೇಳ್ಬೇಕಂದ್ರೆ ಬೆಂಕಿ ಬಬ್ಲಾದಿತ್ರಿ.
ಸೂಪರ್. ನಂಗೀಗ ಅಳುಬೇಕು ಅನಿಸ್ತಾ ಇದೆ, ಅದು ನೀವೇ ಅಳಿಸ್ಬೇಕು ಅಂತ ಅನಿಸ್ತಾ ಇದೆ. ಈ- ಯಾವ ಡೈಲಾಗ್ ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು ಅಂತ ಹೇಳಿ?
ಅಯ್ಯೋ, ಆ್ಯಕ್ಟ್ ಮಾಡ್ಬೇಕ್ರಿ.
ಹಾ, ಯಾಕೆ ಮಾಡಿ.
ಅಯ್ಯಯ್ಯೋ, ಸ್ಟೇಜ್ ಮೇಲಿಂದ ಮಾಡ್ಬೇಕೇನ್ರಿ ಬ್ಯಾರೇದು ಮಾಡ್ಬೇಕು?
ನಿಮ್ಗೆ ಯಾವ ಥರ ಯಾವ್ದು ಇಷ್ಟ ಅದು ಮಾಡಿ.
ಇದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ತಾಯಿ ಗಲ್ಲಿಗೇರಿಸ್ಬೇಕಾದ್ರ ಅವರು ಒಂದು ಚಿಕ್ಕದಾಗಿ ಅವ್ರ ಮಗಂಗೆ ಅವ್ರು ಇದು ಮಾಡೋದು ಹೇಳ್ತೀನಿ ರೀ. ಅಯ್ಯೋ ನನ್ನ ರಾಯ, ಕುತ್ತಿಗೆ ಹಗ್ಗ ಬೀಳೋ ಹೊತ್ತಿನ್ಯಾಗು, ಅಯ್ಯೋ ನನ್ನ ರಾಯ, ಕುತ್ತಿಗೆ ಹಗ್ಗ ಬೀಳೋ ಹೊತ್ತಿನ್ಯಾಗು ಎದೆ ನಡಗದಂಗ ನಿಂತಿರೋ ಈ ನಿನ್ನ ಗುಂಡಿಗಿ, ಹೇ ಎಂಥ ಗುಂಡಿಗೆನೋ ಯಪ್ಪ, ಎಂಥ ಗುಂಡಿಗೆ, ಇಂಥವ್ನ ಹ್ಯಾಂಗ ಗಲ್ಲಿಗೇರಿಸ್ತಾರೋ ರಾಯ, ಹ್ಯಾಂಗ ಗಲ್ಲಿಗೇರಿಸ್ತಾರೋ.
ಅಲ್ಲಿ ಹೆಂಗ್ ಬಂತು ಕಣ್ಣಲ್ಲಿ ನೀರು ನಿಮ್ಗೆ ಎಷ್ಟು ಬೇಗ? ಹೇಗ್ ಬರೋದಕ್ಕೆ ಸಾಧ್ಯ ಹಿಂಗೆ? ಅಂದ್ರೆ ಅಷ್ಟು ಜೀವಿಸ್ಬಿಡ್ತೀರ ಅನ್ಸುತ್ತಲ್ಲ ಪಾತ್ರದೊಳಗೆ.
ಅಯ್ಯೋ, ಅಂದ್ರೆ ಇಲ್ರಿ, ಅಂದ್ರೆ ಇಂಡಸ್ಟ್ರಿ ಒಳಗೆ ಗ್ಲಿಸ್ರಿನ್ ಭಾಳ ಕಾಸ್ಟ್ಲಿ ಅದಲ್ರಿ, ಸ್ವಲ್ಪ ರೊಕ್ಕ ಸೇವ್ ಮಾಡೋಣ ಅಂತ ನಮ್ಮ ಡೈರೆಕ್ಟರ್ದು. ಏನಿಲ್ಲ ಮ್ಯಾಮ್, ಅಂದ್ರೆ ನಂಗೆ ಈ ಟ್ಯಾಲೆಂಟ್ ಅದ ರೀ. ನೀವು ಒಂದು ಕಣ್ಣಾಗ ನೀರು ತರಿಸ್ರಿ ಅಂದ್ರೆ ನಾ ಒಂದ ಕಣ್ಣಾಗ ತರಿಸ್ತೀನಿ ರೀ, ಎರಡು ಅಂದ್ರೆ ಎರಡು, ಎಷ್ಟು ನಿಮಿಷ ಒಳಗೆ ತರಿಸ್ಬೇಕು ಅಂತ ಹೇಳಿದ್ರೆ ನಾ ಹಾಗೆ ತರಿಸ್ತೀನಿ ರೀ. ಅಂದರೆ ಸಣ್ಣಾಗಿರ್ದಾಗೆಲ್ಲ ನಾನು ಎಲ್ಲೂ ಆ್ಯಕ್ಟಿಂಗ್ ಹೋಗಿ ಕಲ್ತಿದ್ದಲ್ರಿ, ನಾನು ಆ್ಯಕ್ಟಿಂಗ್ ಮಾಡಬೇಕು ಹಿಂಗೆ ಹೋಗ್ಬೇಕಂತಂದು. ಸೊ ಟಿ ವಿ ಒಳಗೆ ಏನಾದರೂ ಒಂದು ಸೀನ್ ಬರ್ಕತ್ರ, ಓಕೆ ನಂಗೆ ಈ ಸೀನ್ ಕೊಟ್ರೆ ನಾ ಹೆಂಗೆ ಮಾಡ್ತಿದ್ನಿ ಅಂತಂದು ಟಿ ವಿ ನೋಡ್ಕೊಂಡು ನೋಡ್ಕೊಂಡು ಏನೋ ಕಲ್ತ್ಕೊಂಡು ಮಾಡಿದ್ರಿ. ಸೊ ಹಾಗಾಗಿ ಆ್ಯಕ್ಟಿಂಗ್ ಅಂದರೆ ಏನೋ ಬ್ಲಡ್ಡಲ್ಲಿ ಐತಿ ಅನ್ನೋ ಹಂಗ್ರಿ.
ಸೂಪರ್. ನಿಮ್ಮ ಆ, ಜನ ಪ್ರೀತಿ ಕೊಟ್ರು, ಇಲ್ಲಿ ಗಂಟ ತಂದು ನಿಲ್ಸಿದ್ರು, ಏನ್ ಹೇಳಕ್ಕೆ ಏನ್ ಕೇಳಕ್ ಇಷ್ಟಪಡ್ತೀರಾ ಜನರಿಗೆ?
ಅಯ್ಯೋ ಏನಿಲ್ರಿ, ನನ್ಗೆ ಅದೇ ರೀ, ನಾ ಕಿರೀಟ ಗೆದ್ದಿಲ್ರಿ, ಬಟ್ ಭಾಳ ಮಂದಿಗೆ ಮನಸ್ಸು ಗೆದ್ದೀನಿ. ಸೊ ಇಷ್ಟೊಂದು ಪ್ರೀತಿ ನನಗೆ ನೀವು ಕೊಟ್ಟಿದ್ದು ನಂಗೆ ಭಾಳ ಖುಷಿ ಆಯ್ತು. ಮೊನ್ನೆ ನಾ ಸೌದತ್ತಿ ಎಲ್ಲವೂ ಹೋದಾಗ ನೀವು ಅಷ್ಟೂ ಜನ ಅಕ್ಕಾರ ಅಕ್ಕಾರ ಅಂತಂದು ಎಷ್ಟು ಪ್ರೀತಿ ಕೊಟ್ಟಿರಿ. ಅಂದರೆ ಉತ್ತರ ಕರ್ನಾಟಕದ ಅಕ್ಕ ಆಗ್ಬಿಟ್ಟಿನಿ ನಾನು. ಅನು ಅಕ್ಕ, ಅನುಶ್ರೀ ಮೇಡಮ್ ಆದ್ಮೇಲೆ ನೆಕ್ಸ್ಟ್ ನಾನು ಅಕ್ಕ ಏನೋ ಅನಿಸ್ತದೆ. ಸೊ ಅಷ್ಟೊಂದು ಎಲ್ಲರೂ ನನಗೆ ಪ್ರೀತಿ ಕೊಟ್ಟಿರಿ. ಆ್ಯಂಡ್ ಬರೀ ನಾನು ಆ್ಯಕ್ಟಿಂಗ್ ಒಳಗೆ ತೊಗೊಂಡಿಲ್ರಿ ಮೇಡಮ್ ಅವ್ರು. ನನ್ಗೆ ಮೊನ್ನೆ ಹೋದಾಗ ಅಂದ್ರೆ ನನ್ನ ಮಗಳಿಗೆ ಒಂದು ನಾಲ್ಕು ಮಾತು ಹೇಳ್ರಲ್ಲ, ಆಕೆ ಓದಾಕತ್ತಾಳ್ರಿ, ಆಕಿಗೆ ಒಂದು ನಾಲ್ಕು ಮುದ್ದಿ ಮಾತು ಬುದ್ಧಿ ಮಾತು ಹೇಳ್ರಲ್ಲ ಅಂತಂದ್ರೆ ಒಂದು ಮಾದರಿ ಹೆಣ್ಮಗಳಾಗಿ ನಾನು ತೊಗೊಂಡಾರ. ಸೊ ಬರೀ ಪ್ರೀತಿ ಅಲ್ಲ, ಭಾಳ ಜವಾಬ್ದಾರಿ ಐತಿ ಅನಿಸ್ತದ ನನ್ನ ಮ್ಯಾಗ. ಸೊ ಇನ್ನು ಒಳ್ಳೆ ಒಳ್ಳೆ ರೀತಿ ಒಳಗೆ ಅವ್ರ ಮುಂದೆ ಕಾಣಿಸ್ಕೋಬೇಕಂತ ನಾ ಇಷ್ಟಪಡ್ತೀನಿ ರೀ. ಆ್ಯಂಡ್ ಅವ್ರ ಪ್ರೀತಿಗೆ ನಾ ಯಾವತ್ತೂ ಚಿರಋಣಿ ಆಗಿರ್ತೀನಿ ರೀ.
Thank you so much and all the best. ತುಂಬ ಖುಷಿ ಆಯ್ತು ನಂಗೆ ನಿಮ್ಮ ಹತ್ರ ಮಾತಾಡಿ. Thank you so much and all the best ನಿಮಗೆ.
Thank you ma'am, thank you Zee Media.
Thank you, thank you so much, thank you.
ನಮಸ್ಕಾರ ರೀ. Thank you ರೀ, thank you.